ಕೇಂದ್ರ ಸರ್ಕಾರ ಬೆಂಬಲಿತ ಈ ಯೋಜನೆ ಮೂಲಕ ಪ್ರತಿ ತಿಂಗಳು ಪಡೆಯಿರಿ 9000 ರೂ ಆದಾಯ. ವೃತ್ತಿ, ಉದ್ಯೋಗ, ಉದ್ಯಮಗಳ ಜೊತೆಗೆ ಭವಿಷ್ಯದಲ್ಲಿ ಎದುರಾಗುವ ಹಲವು ಸವಾಲು ಎದುರಿಸಲು ಮತ್ತೊಂದು ಆದಾಯದ ಅಗತ್ಯವಿದೆ. ಸುರಕ್ಷಿತ, ಸ್ಥಿರ ಹಾಗೂ ಖಚಿತ ಆದಾಯಕ್ಕೆ ಎಲ್ಲರೂ ಹಾತೊರೆಯುತ್ತಾರೆ. ಅದರಲ್ಲೂ ದುಡಿಯುವ ವರ್ಗ ಹೇಗಾದರೂ ಮಾಡಿ ಕೆಲ ವರ್ಷಗಳಲ್ಲಿ ಸೆಟ್ಲ್ ಆಗುವ ಹರಸಾಹಸ ಪಡೆಯುತ್ತಾರೆ. ಇದೀಗ ಕೇಂದ್ರ ಸರ್ಕಾರ ಬೆಂಬಲಿತ ಹಲವು ಯೋಜನೆಗಳನ್ನು ಪೋಸ್ಟ್ ಆಫೀಸ್ ಜಾರಿಗೆ ತಂದಿದೆ. ಈ ಪೈಕಿ ಪೋಸ್ಟ್ ಆಫೀಸ್ ತಿಂಗಳ ಆದಾಯ ಯೋಜನೆ ಎಂಐಎಸ್ ಪ್ರತಿ ತಿಂಗಳು 9000 ರೂಪಾಯಿ ಆದಾಯ ನೀಡಲಿದೆ. ಕೇವಲ 1000 ರೂಪಾಯಿಯಿಂದ ಖಾತೆ ಆರಂಭಿಸಿ ಪ್ರತಿ ತಿಂಗಳು 9000 ರೂಪಾಯಿ ಸ್ಥಿರ ಹಾಗೂ ಸುರಕ್ಷಿತ ಆದಾಯ ಪಡೆಯಲು ಸಾಧ್ಯವಿದೆ. ಪೋಸ್ಟ್ ಆಫೀಸ್ನಲ್ಲಿರುವ ಮಂತ್ಲಿ ಇನ್ಕಮ್ ಸ್ಕೀಮ್ ಕೇಂದ್ರ ಸರ್ಕಾರದ ಬೆಂಬಲಿತ ಸಣ್ಣ ಉಳಿತಾಯ ಯೋಜನೆಯಾಗಿದೆ. ಇಲ್ಲಿ ಹೆಚ್ಚಿನ ಹೊರೆ ಇಲ್ಲ, ಜೊತೆಗೆ ಉತ್ತಮ ಆದಾಯ ಪ್ರತಿ ತಿಂಗಳು ಪಡೆಯಬಹುದು. ಈ ಎಂಐಎಸ್ ಯೋಜನೆಯಲ್ಲಿ ಕನಿಷ್ಠ 1000 ರೂಪಾಯಿ, ಗರಿಷ್ಠ 9 ಲಕ್ಷ, ಜಾಯಿಂಟ್ ಖಾತೆ ಆಗಿದ್ದರೆ ಗರಿಷ್ಠ 15 ಲಕ್ಷ ರೂಪಾಯಿ ಹೂಡಿಕೆ ಮಾಡಲು ಸಾಧ್ಯವಿದೆ. ಪೋಸ್ಟ್ ಆಫೀಸ್ನಲ್ಲಿ 100 ರುಗೆ ಖಾತೆ ತೆರೆದು ಹೂಡಿಕೆ ಮಾಡಿ 10 ವರ್ಷದಲ್ಲಿ ಕೈ ಸೇರಲಿದೆ 8 ಲಕ್ಷ ರು. ಎಂಐಎಸ್ ಯೋಜನೆ ಮೆಚ್ಯೂರಿಟಿ ಅವಧಿ 5 ವರ್ಷ. ಒಂದು ವರ್ಷದ ಬಳಿಕ ತುರ್ತು ಅಗತ್ಯಕ್ಕಾಗಿ ಅಥವಾ ಆರ್ಥಿಕ ಸಂಕಷ್ಟದಿಂದ ಎಂಐಎಸ್ ಯೋಜನೆ ಕ್ಲೋಸ್ ಮಾಡಲು ಬಯಸಿದರೆ ಅದಕ್ಕೂ ಅವಕಾಶವಿದೆ. ಪೋಸ್ಟ್ ಆಫೀಸ್ 7.4% ಬಡ್ಡಿ ದರ ನೀಡುತ್ತದೆ. ನಿಯಮಿತವಾಗಿ ಹೂಡಿಕೆ ಮಾಡಿದರೆ 5 ವರ್ಷದ ಮೆಚ್ಯೂರಿಟಿ ಅವಧಿಯಲ್ಲಿ ಪ್ರತಿ ತಿಂಗಳು ಗರಿಷ್ಠ 9000 ರೂಪಾಯಿ ಆದಾಯ ಗಳಿಸಲಿದೆ ಸಾಧ್ಯ. ತಿಂಗಳು ಆದಾಯ ಯೋಜನೆ ಖಾತೆಯಲ್ಲಿ ಒಟ್ಟು 5 ಲಕ್ಷ ರೂಪಾಯಿ ಹೂಡಿಕೆ ಮಾಡಿದರೆ ತಿಂಗಳಿಗೆ 3083 ರೂಪಾಯಿ 33 ಪೈಸೆ ಆದಾಯ ಸಿಗಲಿದೆ. ಇನ್ನು 9 ಲಕ್ಷ ರೂಪಾಯಿ ಹೂಡಿಕೆ ಮಾಡಿದರೆ ತಿಂಗಳಿಗೆ 5550 ರೂಪಾಯಿ ಆದಾಯ ಪಡೆಯಲು ಅರ್ಹರಾಗುತ್ತೀರಿ. ಇನ್ನು ಜಾಯಿಂಟ್ ಖಾತೆ ಮೂಲಕ 15 ಲಕ್ಷ ರೂಪಾಯಿ ಹೂಡಿಕೆ ಮಾಡಿದ್ದಲ್ಲಿ ತಿಂಗಳಿಗೆ 9250 ರೂಪಾಯಿ ಆದಾಯ ಪಡೆಯಲು ಸಾಧ್ಯವಿದೆ. 10 ವರ್ಷ ಮೇಲ್ಪಟ್ಟ ಅಪ್ರಾಪ್ತರು ಅವರ ಹೆಸರಿನಲ್ಲೇ ಈ ಯೋಜನೆಯಲ್ಲಿ ಹೂಡಿಕೆ ಮಾಡಲು ಸಾಧ್ಯವಿದೆ. ಒಬ್ಬರು ಒಂದಕ್ಕಿಂತ ಹೆಚ್ಚು ಖಾತೆಗಳನ್ನು ತೆರೆದು ಹೂಡಿಕೆ ಮಾಡಲು ಅವಕಾಶವಿದೆ. ಖಾತೆ ಆರಂಭಿಸಿದ ಒಂದು ವರ್ಷದೊಳಗೆ ಯಾವುದೇ ಹೂಡಿಕೆ ಮೊತ್ತ ಮರಳಿ ಪಡೆಯಲು ಸಾಧ್ಯವಿಲ್ಲ. ಬಳಿಕ ನಿಯಮಗಳ ಅನುಸಾರ ಖಾತೆ ಕ್ಲೋಸ್ ಮಾಡಿ ಹಣ ಮರಳಿ ಪಡೆಯಬಹುದು. ಮೆಚುರಿಟಿ ಮೊದಲೇ ಹೂಡಿಕೆ ಮಾಡಿದ ವ್ಯಕ್ತಿಯು ಮೃತಪಟ್ಟರೆ ನಾಮಿನಿ ಜೊತೆಗೆ ಹೂಡಿಕೆ ಮೊತ್ತ ಹಾಗೂ ಬಡ್ಡಿ ದರ ಜಮೆ ಆಗಲಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.